ನಾನು Shivanand Yadahalli, KRS party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಮದಬಾವಿ ಗ್ರಾಮದಲ್ಲಿ ಬಂದಿವಿ. ಮದಬಾವಿ ಏನು ಅಂತ ಅರಣ್ಯ ಪ್ರದೇಶದಲ್ಲಿ ಈ ಭಾಗದಲ್ಲಿ ಏನಪ್ಪಾ ಅಂದ್ರ ಸಾಕಷ್ಟು ಅರಣ್ಯ ಭೂಮಿಗಳನ್ನ ಅಗಿದು ಮಾಡಿ ಗಣಿಗಾರಿಕೆಯನ್ನ ಮಾಡಿ ಸಾಕಷ್ಟು ಇಲ್ಲಿ ಮಾರಾಟವನ್ನ ಮಾಡ್ತಿದ್ದಾರೆ. ಇದು ಸ್ಥಳೀಯವಾಗಿರ್ತಕ್ಕಂಥ ಅರಣ್ಯ ಇಲಾಖೆಯ ಏನು ಒಂಥರಕ್ಕೆ ಬೆಂಬಲದಿಂದ ಇದಾಗ್ತಾ ಇರೋದು. ಮತ್ತೆ ಯಾಕಂದ್ರೆ ಇದು ಸತತವಾಗಿ 2 ವರ್ಷದಿಂದ ಆಗ್ತಾ ಇದೆ ಅಂತ ಅನ್ನುವಂಥದ್ದು ಸ್ಥಳೀಯರ ವಾದ ವಿಚಾರ. ಹೀಗಾಗಿ ನಾವು ಇದನ್ನ ನೋಡಬೇಕು. ಮತ್ತೆ ಏನಪ್ಪಾ ಅಂದ್ರೆ ಯಾಕೆ ಇಲ್ಲಿರ್ತಕ್ಕಂಥ ಅರಣ್ಯ ಇಲಾಖೆ ಅಧಿಕಾರಿ RF ಅವರು ಯಾಕೆ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ? ಏನಾದರೂ ಅವರಿಗೆ ಮತ್ತು ಈ ಏನಂತಾರಲ್ಲ ಈ RFO ಅಧಿಕಾರಿಗಳಿಗಾಗ್ಲಿ ಮತ್ತೆ ಈ ಇಲ್ಲಿರ್ತಕ್ಕಂಥ ಭೂಮಿಯನ್ನು ಅಗಿದು ಸಾಗಿಸುವಂತ ವ್ಯಕ್ತಿಗಳಿಗಾಗಿ ಇಬ್ಬರಿಗೆ ಏನಾದರೂ ಲವ್ ಇದೆಯೋ ಏನೋ ಯಾವ ತರಕ್ಕಿದೆ ತಂದು ನಾವು ಅದನ್ನ ಚರ್ಚೆ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ನಾನು ಇವತ್ತು ಇಲ್ಲಿ ಮದಬಾವಿ ಏನು ಗ್ರಾಮದ ಅರಣ್ಯ ಜಾಗಕ್ಕೆ ಬಂದಿದ್ದೀನಿ. ನಮ್ಮ ಜೊತೆಲಿ ಸಾಕಷ್ಟು ರೈತರಿದ್ದಾರೆ. ನಾನು ಅರಣ್ಯ ಇಲಾಖೆಯ DFO ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ, ಮಾನ್ಯರೇ, ತಾವು ಅರಣ್ಯ ಇಲಾಖೆಯನ್ನ ರಕ್ಷಣೆ ಮಾಡ್ಲಿಕ್ಕಿದ್ದೀರೋ ಮತ್ತೆ ಯಾವ ನಿಮ್ಮ ತಳ ಹಂತದ ಅಧಿಕಾರಿಗಳು ಅರಣ್ಯವನ್ನ ಈ ತರಕ್ಕೆ ಯಾರ್ಯಾರಿಗೂ ಏನೋ ಮಾರಾಟ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಮತ್ತೆ ಇದನ್ನ ನಿಮ್ಮ ಏನು ಮದಬಾವಿ ಗ್ರಾಮದ RF ಅವರು ಯಾಕೆ ಕ್ರಮವನ್ನ ತಗೊಳ್ತಾ ಇಲ್ಲ? 2-3 ವರ್ಷ ಆದ್ರೂ ಏನು ಅವರಿಗೆ ಬಹಳಷ್ಟು ಒಂದಿಷ್ಟು ಪ್ರಭಾವಿ ರಾಜಕಾರಣಿಗಳ ಬೆಂಬಲ ಇದೆ ಅಂತಂದು ಹೇಳ್ತಾರೆ ಕೆಲವೊಂದು ಜನ. ಏನಪ್ಪಾ ಅಂದ್ರೆ ಮತ್ತೆ ಯಾವ ತರಕ್ಕೆ ಬೆಂಬಲ ಇದೆ ನಾನು ನೋಡ್ಬೇಕಂತೇಳಿ ನಾನು ಇವತ್ತು ಬಂದಿದ್ದೆ ಇಲ್ಲಿಗೆ. ಹಾಗಾಗಿ ಏನು RF ಅವರು ಏನಪ್ಪಾ ಅಧಿಕಾರಿ ಏನಪ್ಪಾ ಅಂದ್ರೆ ಬೆಂಬಲದಿಂದಾಗಿ ಇವರೆಲ್ಲ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರವನ್ನ ನಮ್ ಗಮನಕ್ಕೆ ಬಂತು. ಹಾಗಾಗಿ ನೀವು ಏನಾದ್ರೂ ಮಾಡ್ರಿ, ನಿಮಗೆ ತೆರಿಗೆ ಹಣದಲ್ಲಿ ನೀವು ನಮ್ಮ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನಿಮಗೆ ಸಂಬಳವನ್ನ ಕೊಟ್ಟು ಈ ಅರಣ್ಯವನ್ನ ರಕ್ಷಣೆ ಮಾಡ್ಲಿಕ್ಕೆ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಹೀಗಾಗಿ ತಾವು ಇದನ್ನ ರಕ್ಷಣೆ ಮಾಡಬೇಕಾಗಿತ್ತು, ರಕ್ಷಣೆ ಮಾಡಿಲ್ಲ, ಮಾಡುವಾಗೆ ನಾವು KRS ಪಕ್ಷ ಮಾಡ್ತೀವಿ ಅಂತ ತಮ್ಮ ಜೊತೆಯಲ್ಲಿ ಮಾತಾಡ್ತಾ ನಾನೀಗ ಇಲ್ಲಿ ಏನಪ್ಪಾ ಅಂದ್ರೆ ನಾನು ಈಗ ತಮ್ಗೆ ಏನಪ್ಪಾ ಅಂದ್ರೆ ಮಾತಾಡ್ಸ್ತೇನೆ. ಈಗ ತಮ್ಮ ಹೆಸರು ಏನು ಗೊತ್ತಾಗ್ಲಿ ಇವ್ರೆ? ಹೌದಾ,
ನಮ್ಮ ಹೆಸರು ಸೋಮಲಿಂಗ ರೀ.
ಸೋಮಲಿಂಗ್ ಅವರ. ಸೋಮಲಿಂಗ್ ಅವ್ರ ಏನಪ್ಪಾ ಅಂದ್ರೆ ಈಗ ನೀವು ಯಾವ್ದು ಮದಬಾವಿ ಗ್ರಾಮದವರ?
ಮದಮಾಯಿ ಅವ್ರಿ.
ಮದಬಾವಿ ಅವರ.
ಹಾಂ ರೀ.
ಈಗ ಇದು ಅರಣ್ಯದ ಭೂಮಿನಾ ಇದು?
ಹಾಂ, ಅರಣ್ಯ ಭೂಮಿನೇ ರೀ ಒಟ್ಟು.
ಹಾ, ಈಗ ಇದು ಇಲ್ಲೆಲ್ಲ ಹಡ್ಡಿದ್ದಾರೆ, ಇದೆಲ್ಲ
ಇಲ್ಲೆಲ್ಲಾನು ಹಡ್ಡಲಾಗತ್ತಾರ ರೀ. ಇಲ್ಲಿ ಯಾಕೆ ಆಡ್ತಿ ಹಿಂಗಾತಿ ಅಂದರು, ನಾವು ಹಡ್ಡವ್ರಿ ತಿಳ್ಕಿಸಿ ಹೇಳಿದೆವು.
ಇಲ್ಲಿರ್ತಕ್ಕಂಥ ಇದು ಏನಪ್ಪಾ ಅಂದ್ರೆ ಭೂಮಿ ಆಗಿದ್ದು ಗರ್ಸ ಗಿರ್ಸ ಎಲ್ಲ ಸಾಗಿಸ್ತಾ ಇದಾರಲ್ಲ, ಇದು ಏನು ಈಗೀಗ ಒಂದ್ ವಾರ ಹಿಡ್ದು ಆಗ್ತಾ ಭಾಳ ದಿನ ಆಯ್ತು?
ಹಾಂ,
ಎಷ್ಟು
ಈಗ ಮತ್ತೆ ಇದು ಬೇಸಿ ಒಂದು 6 ತಿಂಗಳು ಆಯ್ತು ರೀ. ಇದು
6 ತಿಂಗಳಾಯ್ತು,
6 ತಿಂಗಳಾಕ್ರಿ, 2 ವರ್ಷ ಆಯ್ತು ರೀ.
2 ವರ್ಷ ಆಗ್ಯದ
2 ವರ್ಷ ಆಯ್ತು ಅಂತ
2
ಅಗಿಲ್ದು ಇದು.
ಹೇಳ್ತೀರಿ.
ವರ್ಷ ಆಯ್ತು.
ಬಟ್ ಇದು ಇದು ಈ ಭೂಮಿ ಆದ್ರೂ ಅರಣ್ಯ ಇಲಾಖೆ ಸಂಬಂಧಪಟ್ಟಿದ್ದೈತಿ.
ಹಾಂ,
ಮತ್ತೆ ಅರಣ್ಯ ಇಲಾಖೆ ಗರ್ಸನ ಹೊಡಿತಪ್ಪಲ್ರಿ, ಹೌದಾ? ಹಾ
ಹೇಳಾಗತ್ತೀವಿ ರೀ. ಅದೇ ಹೇಳಿದ್ರು ಅವ್ರು ಹಂಗೆ ಹತ್ತಾರ.
ಅವ ಏ ಮದಮಾಯ ಬಿ ಸುಮ್ಮನೆ ಯಾಕೆ ಹೋಯ್ತಿ ಅಂತ ಹೇಳಿ ನಮ್ಮ ಮಾಮಾರ್ ಕೇಳಿದ್ರಿ.
ಅದಕ್ಕೆ
ಹ್ಮ್
ಅವ್ರಿಗೆ ಅವ ಗಪ್ಪಾಗಿ ಹೋದಾರಿ. ಹಿಂದಿಗಡೆ ಯಾವ ಸಪೋರ್ಟ್ ಮಾಡೋಣ ಏನೋ, ಮತ್ತೆ ನೀ ನಾಳೆ ಹೊಡಿತೀನಿ ನೋಡಿ ತಿಂಡಿದ್ರ ಬಾ.
ಹ್ಮ್ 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 ಇಲ್ಲ, ಬರೋಣ ಏನಪ್ಪಾ ಅಂದ್ರೆ ಇದು ಒಂದೇ ಜಾಗದಾಗ ಹಡ್ಡಿದಾರೋ ಬೇರೆ ಬೇರೆ ಕಡೆನೂ ಹಡ್ಡಿದಾರೋ?
ಇಲ್ಲಿ ಇಲ್ಲಿ ಇಲ್ಲೇ ರೀ,
ಎಲ್ಲ ಕಡೆ.
ಇಲ್ಲಿ ಎಲ್ಲ ರೀ. ಮತ್ತೆ ಆಚೆ ಕಡೆ ಬೇರೆ ಬೇರೆ ಈ ಕಡೆ ಎಲ್ಲ ಮುಂದೆ ಮಣ್ಣು ಇದ್ದಲ್ಲಿ ಎಲ್ಲೆಲ್ಲ ಅಲ್ಲೆಲ್ಲ ಹಡ್ಕೊಂಡು ಹೋಗ್ಯಾನ.
ಈ ಕಡೆ ಆ ಕಡೆ ಅಡ್ಡಿಲ್ರಿ. ಈ ಕ್ಯಾನಲ್ ಮ್ಯಾಗ ರೀ, ಈ ಕ್ಯಾನಲ್ಗಾರ
ಎಲ್ಲಾ ಕಡೆ ಹಡ್ಡಿದಾರ.
ಮಣ್ಣು ಇದ್ದಲ್ಲಿ ಮಣ್ಣು ಇದ್ದಲ್ಲಿ ಹೋಗ್ಯಾನ.
ಇದೇ ಅಡ್ಡಾರ್ರಿ. 2 ವರ್ಷ ಮ್ಯಾಗ ಆಯ್ತ್ರಿ ಅವ ಇಲ್ಲಿ ಹೊಡ್ಲಕತ್ತಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆ ಕಡೆ ಆ ಗುಡ್ಡಗಳು ಹೊಡೆದಾರಿ, ಅವು ಖಾಸಗಿ
ಏ ಅಲ್ಲಿ ಹೊಲ ರೀ.
ಆ ಗುಡ್ಡ,
ಅದಾವ್ರಿ.
ಎಲ್ಲ ಅವು ಖಾಸಗಿ ಅದಾವ್ರಿ, ಅವು
ಅದು ಖಾಸಗಿ ಇದೆ ಬಿಡು.
ಖಾಸಗಿ ಅದು.
ಅದ ಈಗ ಗೌರ್ಮೆಂಟ್ ಭೂಮಿಯನ್ನ ಯಾಕೆ ಅಡ್ಡೋತೆ?
ಗೌರ್ಮೆಂಟ್ ಇದು ಹಿಡ್ದು ಇದು ಗೌರ್ಮೆಂಟ್.
ಇಟ್ಟೇ ರೀ ಈ ಕೆನಾಲ್ ಈ ಕಡೆ ಇದು ಗೌರ್ಮೆಂಟ್.
ಅದು ಆ ಕಡೆ ಖಾಸಗಿ.
ಗೌರ್ಮೆಂಟ್ ಐತಲ್ರಿ.
ಹಾಂ, ಇದು ಗೌರ್ಮೆಂಟ್ ರೀ. ಆ ಕಡೆ ಎಲ್ಲ ಖಾಸಗಿ ಅದಾವ್ರಿ.
ಇದೆ.
ಹಾಕೋದು ಏನೂ ಇಲ್ಲ.
ಬಟ್ ಈ ಖಾಸಗಿ ಈಗ ಸರ್ಕಾರಿ ಭೂಮಿಯನ್ನ ಇವ್ರು ಒಟ್ಟು ಏನಪ್ಪ ಅಂದ್ರೆ
ಇಬ್ಬರ ಗುರಿಯು ಒಂದೇ ಆದರೂ ಸೇಡಿನ ಕಿಡಿಗಳ ಕಾರುತ ಇದ್ದರು. ಇಬ್ಬರ ಗುರಿಯು ಒಂದೇ ಆದರೂ ಸೇಡಿನ ಕಿಡಿಗಳ ಕಾರುತ ಇದ್ದರು. ಸೋದರನ ದಾರಿಯ ಬೇರೆ, ಸೋದರಿಯ ಹಾದಿಯ ಬೇರೆ, ಒಂದಾಗಿ ಬಾಳೋದು ಕನಸಾಯಿತು.
ಇದನ್ನ ತಾವು ತುರ್ತಾಗಿ ನಿಲ್ಲಿಸಬೇಕು ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ನಾನು ವಿನಂತಿಯನ್ನ ಮಾಡ್ಕೊತೀನಿ.
ತಾಯಿಯ ಕಂಬನಿ ಒರೆಸುವ ನೆಪದಲ್ಲಿ ರೋಷ ಬೆಳೆದರೆ, ಪ್ರೀತಿ ಸೋತರೆ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ?
ಜಾಗ ಇಲ್ಲ.
ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?